ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, welcome back to my channel. ಸ್ನೇಹಿತರೆ, ಇವತ್ತಿನ ಶಿಕ್ಷಣ ವ್ಯವಸ್ಥೆ ಅದ್ರ ಬಗ್ಗೆ ಮಾತಾಡಲೇಬೇಕಂತ ನನಗನ್ನಿಸ್ತು ಸ್ನೇಹಿತರೆ. ಇವತ್ತಿನ ಶಿಕ್ಷಣ ಸಂಸ್ಥೆ ಶಿಕ್ಷಣ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಮುಂದೆ ಶಿಕ್ಷಣ ಪಡೆದಂಥ ಹುಡುಗನಿಗೆ ಉಪಯೋಗ ಆಗ್ಲಿದೆಯಾ ಸ್ನೇಹಿತರೆ? ನಿಜಕ್ಕೂ ಕೂಡ ಉಪಯೋಗ ಆಗ್ತಾ ಇಲ್ಲ. ನಾವು ಕಲ್ತಿದ್ರಲ್ಲಿ ಒಂದು ಟೆನ್ ಪರ್ಸೆಂಟ್ ಕೂಡ ಉಪಯೋಗ ಆಗ್ತಿಲ್ಲ ಅಂತ ಹೇಳ್ತಿದ್ದೀನಿ ಸ್ನೇಹಿತರೆ. ಪ್ರತಿಯೊಂದನ್ನು ನಾವು ಆರು ಸಬ್ಜೆಕ್ಟ್ ಏನು ಕಲಿತೀವಿ ಅದ್ರ ಬಗ್ಗೆ ಪ್ರತಿಯೊಂದನ್ನು ಹೇಳ್ತಾ ಹೋಗ್ತೀನಿ, ಕೇಳಿ. ಮೊದಲನೇದು ಕನ್ನಡ ಮೀಡಿಯಮ್ ಓದಿರೋರ್ಗಪ್ಪ, ಇದು ಮೊದಲನೇ ಭಾಷೆ ಕನ್ನಡ ಓದ್ತೀವಿ. ನಿಜಕ್ಕೂ ಕೂಡ ಕನ್ನಡ ಅನ್ನೋದು ತುಂಬಾನೇ ಮುಖ್ಯವಾಗಿದೆ. ಆದರೆ ಇವತ್ತು ಇಂಗ್ಲೀಷ್ ಮಯ ಆಗಿಬಿಟ್ಟು ಸ್ವಲ್ಪ ಕಡೆಗಣನೆಗೊಳಪಡ್ತಾ ಇದೆ. ಕನ್ನಡ ನಮ್ಮ ಮಾತೃಭಾಷೆ, ತುಂಬಾನೇ ಉಪಯೋಗ ಇದೆ. ಕನ್ನಡ ಕಲಿಯೋದ್ರಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇಲ್ಲ. ನಮಗೆ ಎರಡನೇ ಭಾಷೆಯಾಗಿ ಇಂಗ್ಲೀಷ್ ಇದೆ. ಇಂಗ್ಲೀಷ್ ಕಲಿಯೋದು ಅದು ಕೂಡ ತುಂಬ ಒಳ್ಳೆಯದೇ. ಆದರೆ ಇಂಗ್ಲೀಷ್ನ ಇತ್ತೀಚಿನ ಜನ್ರೇಷನ್ನಲ್ಲಿ ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದಾರೆ, ಅದು ಒಂದು ಒಳ್ಳೆ ಬೆಳವಣಿಗೆನೆ. ಆದರೆ ಅದೇ ರೀತಿ ಕನ್ನಡವನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ, ಅದು ನಿಜಕ್ಕೂ ಕೂಡ ತಪ್ಪು. ಆದರೆ ಇಂಗ್ಲೀಷ್ ಬೆಳವಣಿಗೆ ಅದು ಒಳ್ಳೆಯದೇ. ಮೂರನೇದು ಹಿಂದಿ. ಹಿಂದಿಗೆ ಮಾತಾಡೋದಕ್ಕಿಂತ ಮುಂಚೆ ಇಂಗ್ಲೀಷು ಯಾಕೆ ಮುಖ್ಯ ಅನ್ನೋದನ್ನ ಹೇಳ್ತೀನಿ ಸ್ನೇಹಿತರೆ. ನಾನೊಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತೀನಿ, ಮತ್ತು ನೀವು ಕೂಡ ಹಲವಾರು ಕಂಪ್ನಿಗಳಲ್ಲಿ ಕೆಲಸ ಮಾಡಿರ್ತೀರಿ. ಅಲ್ಲಿ ನೋಟಿಸ್ ಬೋರ್ಡನ್ನು ಬರೀ ಇಂಗ್ಲೀಷಲ್ಲೇ ಹಾಕಿರ್ತಾರೆ. ಆ ಇಂಗ್ಲೀಷನ್ನು ಓದಿ ಅರ್ಥೈಸ್ಕೊಳ್ಳೋದು ತುಂಬಾನೇ ಕಷ್ಟ ಆಗುತ್ತೆ ಸ್ನೇಹಿತರೆ. ಈಗಲೂ ಕೂಡ ಯಾವುದಾದ್ರೂ ಒಂದು ಸ್ಟೋರಿನೋ ಯಾವುದೋ ಒಂದು ಇಂಗ್ಲೀಷಲ್ಲಿರುತ್ತೆ. ಆ ಇಂಗ್ಲೀಷಲ್ಲಿರುವಂತಹ ಸ್ಟೋರಿಯನ್ನ ಓದಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ತುಂಬಾನೇ ಕಷ್ಟ ಸ್ನೇಹಿತರೆ. ಕನ್ನ ಎಸ್ಪೆಷಲಿ ಕನ್ನಡ ಮಾಧ್ಯಮದಲ್ಲಿ ಓದಿರುವಂತಹ ಹುಡುಗರಿಗೆ ಸ್ನೇಹಿತರೆ. ಆ ಒಂದು ಉದ್ದೇಶದಿಂದ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇಂಗ್ಲೀಷು ಇನ್ನೂ ಅಭಿವೃದ್ಧಿ ಆಗಬೇಕು, ಈಗ ಅಭಿವೃದ್ಧಿ ಆಗ್ತಾ ಇದೆ. ಅದರ ಸರಿಯಾಗಿ ಕಲಿದೇ ಇರೋ ನಮ್ಮಂತಹ ಕನ್ನಡ ಮೀಡಿಯಂ ಹುಡುಗರಿಗೆ ಸ್ವಲ್ಪ ಹೊಡೆತ ಆಗ್ತಾ ಇದೆ ಸ್ನೇಹಿತರೆ. ಮತ್ತೆ ಇದಾದ್ಮೇಲೆ ಹಿಂದಿ. ಈ ಹಿಂದಿ ಅನ್ನೋದೇನು ಗೊತ್ತಾ, ನಮಗೆ ಅನ್ನೆಸೆಸರಿಯಾಗಿ ಏರಿಕೆ ಮಾಡಿಬಿಟ್ರು ನಮಗೆ ಚಿಕ್ಕ ಹುಡುಗರಿಂದ. ಏನಪ್ಪ ಏರಿಕೆ ಮಾಡಿಬಿಟ್ರು ಅಂದರೆ, ನೋಡಿ, ಹಿಂದಿ ಅನ್ನೋದು ಬೇರೆ ರಾಜ್ಯದ ಒಂದು ಭಾಷೆ. ಅದನ್ನ ನಮಗೆ ಇದು ಭಾರತದ ರಾಷ್ಟ್ರೀಯ ಭಾಷೆ ಅಂತ ಹೇಳಿಬಿಟ್ಟು ನಮ್ಮ ತಲೆಗೆ ತುಂಬಿದ್ರು. ಆದರೆ ರಾಷ್ಟ್ರೀಯ ಭಾಷೆನೇ, ಅದೊಂದೇ ರಾಷ್ಟ್ರೀಯ ಭಾಷೆ ಏನಲ್ಲ, ಎಲ್ಲವೂ ಕೂಡ ರಾಷ್ಟ್ರೀಯ ಭಾಷೆನೇ. ಸುಮಾರು ಹದಿನಾಲ್ಕು ಲ್ಯಾಂಗ್ವೇಜಸ್ಗಳಿದ್ದಾವೆ, ಅವೆಲ್ಲವೂ ರಾಷ್ಟ್ರೀಯ ಭಾಷೆನೇ. ಆದರೆ ನಮಗೆ ಅನ್ನೆಸೆಸರಿಯಾಗಿ ಹಿಂದಿಯನ್ನು ತುರುಕಿ ಅನ್ನೆಸೆಸರಿ ಹೊರೆಯನ್ನ ಮಾಡಿದ್ರು ಅಂತ ನನಗನ್ಸುತ್ತೆ ಸ್ನೇಹಿತರೆ. ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂತಂದ್ರೆ, ಇದಾದ್ಮೇಲೆ ಹಿಂದಿ ಆದ್ಮೇಲೆ ಗಣಿತ, ಇದ್ರ ಬಗ್ಗೆ ಮಾತಾಡಲೇಬೇಕು ರೀ. ಗಣಿತದಲ್ಲಿ ಕೆಲವೊಂದು ಓಕೆ, ಯೂಸ್ಫುಲ್ ಇದೆ ಗಣಿತದಲ್ಲಿ. ಗಣಿತ ಇಲ್ಲ ಅಂದರೆ ಸಮಾಜದಲ್ಲಿ ಬದುಕೋದು ತುಂಬಾನೇ ಕಷ್ಟ. ಆದರೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಇವೆಲ್ಲ ಓಕೆ. ಆದರೆ ಕೆಲವೊಂದು ಯೂಸ್ಲೆಸ್, ಪೈಥಾಗೊರಸನ ಪ್ರಮೇಯ ಜನಗಳಿಗೆ ಎಲ್ಲಪ್ಪ ಉಪಯೋಗಕ್ಕೆ ಬರುತ್ತದು? ತೇಲ್ಸನ ಪ್ರಮೇಯ ಎಲ್ರಿ ಉಪಯೋಗಕ್ಕೆ ಬರುತ್ತೆ? ಆ ಪ್ರಮೇಯಗಳು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದು ಮಾಡ್ತಿದ್ರಲ್ಲ, ಎಲ್ಲಿ ಉಪಯೋಗಕ್ಕೆ ಬರುತ್ತೆ ಅದು? ಟ್ರಿಗ್ನೋಮೆಟ್ರಿ ಎಲ್ಲಪ್ಪ ಉಪಯೋಗಕ್ಕೆ ಬರುತ್ತೆ? ಅಂಥವೆಲ್ಲ ಹುಡುಗರಿಗೆ ಬಂದು ಅನ್ನೆಸೆಸರಿಯಾಗಿ ಇದು ನೀವು ತಲೆಗೆ ತುಂಬೋದ್ರಿಂದ ಏನ್ರಿ? ಆ ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ, ಅದು ನಿಜಕ್ಕೂ ತಪ್ಪು. ಅನ್ನೆಸೆಸರಿಯಾಗಿ ಸುಮ್ಮನೆ ಹುಡುಗರಿಗೆ ಇದು ಮಾಡೋದು. ಅದರಲ್ಲಿ ತುಂಬ ಇದ್ದಾವೆ ಆ ಥರದ ಅನ್ನೆಸೆಸರಿ, ನೆಸೆಸಿಟಿನೇ ಇಲ್ದಂಥವು ಗಣಿತದಲ್ಲಿ. ಆದರೆ ಗಣಿತ ಅನ್ನೋದು ಇಂಪಾರ್ಟೆಂಟು. ಆದರೆ ಗಣಿತದಲ್ಲಿ ಇದೆಯಲ್ಲ ಕೆಲವೊಂದು ಅನ್ನೆಸೆಸರಿಯಾಗಿ, ತಡೆಯಪ್ಪ ನಾವೇ ಪ್ರಮೇಯ ಯಾವ ಜೀವನದಲ್ಲಿ ಎಷ್ಟು ಉಪಯೋಗಕ್ಕೆ ಬಂದಿದೆ ಹೇಳ್ರಪ್ಪ, ಎಷ್ಟು ಉಪಯೋಗಕ್ಕೆ ಬಂದಿದೆ ಪ್ರಮೇಯ ಯಾರ ಜೀವನದಲ್ಲಿ? ಗಣಿತದಲ್ಲೇನೆ ಕೆಲವು ಇಡ್ಬೋದು ಅಂತ ಬಿಡಲ್ಲ. ಎಷ್ಟೋ ಜನ ರ್ಯಾಂಕ್ ಸ್ಟೂಡೆಂಟ್ಗಳು ಇರ್ತಾರೆ, ಒಂದು ಎಕರೆ ಅಂದ್ರೆ ಎಷ್ಟು ಅಂತ ಗೊತ್ತಿರಲ್ಲ, ಒಂದು ಗುಂಟೆಗೆ ಇಷ್ಟು ಸ್ಕ್ವೇರ್ ಫೀಟ್ ಅಂತ ಗೊತ್ತಿರಲ್ಲ, ಒಂದು ಎಕರೆಗೆ ಎಷ್ಟು ಗುಂಟೆ ಗೊತ್ತಿರಲ್ಲ, ಒಂದು ಹೆಕ್ಟೇರ್ಗೆ ಎಷ್ಟು ಎಕರೆ ಅಂತ ಗೊತ್ತಿರಲ್ಲ. ಇಂಥದ್ದು ತುಂಬ ಯೂಸ್ಫುಲ್ ಆಗುತ್ತೆ ಜಮೀನಿರೋರ್ಗೆ. ಅಂಥದ್ದೆಲ್ಲಾರ ಇಡ್ರಿ. ನಾನಂತೂ ನೋಡಿರೋ, ನಾನು ಓದಿರೋ ಪ್ರಕಾರ ಎಕರೆ ಗುಂಟೆ ಅನ್ನೋದನ್ನ ಗಣಿತದಲ್ಲಿ ನೋಡಲೇ ಇಲ್ಲ ರೀ. ಆ ನಿಜಕ್ಕೂ ಉಪಯೋಗ ಆಗ ಅಂತವ ಇಡಲ್ಲ, ಬೇರೆ ಏನೇನೋ ಇಡ್ತೀರ. ಆಮೇಲೆ ಇದು ಗಣಿತದಲ್ಲಿ ಉಪಯೋಗ ಆಗುತ್ತೆ. ಇದಾದಮೇಲೆ ಸೈನ್ಸ್, ಸೈನ್ಸು ಒಂದು ಹಂತಕ್ಕೆ ಓಕೆ, ಎಲ್ಲ ನಮ್ಮ ನೇಚರ್ ಏನಿದೆಯಾ ಅದ್ರ ಬಗ್ಗೆ ಇಡ್ತಾರೆ. ಆದರೆ ಕೆಲವೊಂದೆಲ್ಲ ತುಂಬ ಓವರ್ ಆಗಿ ಅದರಲ್ಲೂ ಇದೆ. ಈಗ ನಕ್ಷತ್ರದೊಳಗೆ ಏನಿದೆ, ಸೂರ್ಯನ ಒಳಗಡೆ ಏನಿದೆ, ಸೂಪರ್ನೋವಾ ಹಂತದಲ್ಲೇನಿದೆ, ಇನ್ನೂ ಎಷ್ಟೋ ಒಂದು ಇದೆಲ್ಲ ಇಟ್ಟಿದ್ದೀರ. ಅವೆಲ್ಲ ಅನ್ನೆಸೆಸರಿ, ಅವೆಲ್ಲ ಅನ್ನೆಸೆಸರಿ ನಿಜಕ್ಕೂ. ಅವೆಲ್ಲ ಬೇಕಾ ನಮ್ಮ ಜೀವನಕ್ಕೆ? ಸೂರ್ಯ ಬೆಳಕು ಕೊಡ್ತಾವನೆ ಓಕೆ, ಸೂರ್ಯನ ಒಳಗೇನಿದೆ, ಸೂರ್ಯನ ಒಳಗಡೆ ಎಷ್ಟು ಪದರಗಳಿದಾವೆ, ಅವೆಲ್ಲ ಬೇಕೆಂದ್ರೆ ನಿಜಕ್ಕೂ? ಆ ಉಪಯೋಗ ಆಗ ಅಂತ ಬಿಡಲ್ಲ, ಇಡ್ಬೋದು ನೀವು, ಇಡ್ರಿ. ಸೌರ ವಿದ್ಯುತ್ತನ್ನ ಯಾವ ರೀತಿ ಕಂಡುಹಿಡಿಬೇಕು ಇಡ್ರಿ.
ಸೌರ ವಿದ್ಯುತ್ತಿಂದ, ಸೌರ ಇದು ಸೂರ್ಯನ ಬೆಳಕಿನಿಂದ ನಾವು ಒಂದು ಬಲ್ಪನ್ನು ಅದು ಯಾವ ರೀತಿ ಹತ್ತಿಸ್ಬೇಕು, ಪ್ರಾಕ್ಟಿಕಲ್ ಆಗಿಡ್ರಿ ಚಿಕ್ಕ ಹುಡುಗರಿಂದಲೇ, ಅದು ಉಪಯೋಗಕ್ಕೆ ಬರೋ ಅಂಥದ್ದು. ನೀವು ಸುಮ್ಮನೆ ಇಂಥದ್ದೆಲ್ಲ ಇಟ್ಕೊಂಡು ಅಂಥದ್ದು ಇಟ್ಕೊಳ್ರಿ. ಯಾವಾಗ ಒಳ್ಳೆ ತಜ್ಞರು ಪಜ್ಞರು ಹೇಳ್ತಾರಲ್ಲ, ಜಾಸ್ತಿ ಅದ್ರ ಬಗ್ಗೆ ಡೀಪಾಗಿ ಹೋಗ್ತಾರಲ್ಲ, ಅವ್ರಿಗೆ ಇಡ್ರಿ. ಇದೆಲ್ಲ ಚಿಕ್ಕ ಮಕ್ಕಳಲ್ಲೆಲ್ಲ ಇಟ್ಟು ಅನ್ನೆಸೆಸರಿ ಅವರಿಗೆ ಇದು ಮಾಡೋದು ನಿಜಕ್ಕೂ ಕೂಡ ಇದು ವೇಸ್ಟ್ ಅಂತ ಅನಿಸುತ್ತೆ ಸ್ನೇಹಿತರೆ. ಕೆಲವೊಂದು ಒಳ್ಳೆ ವಿಷಯ ಇದೆ, ಸಿಮೆಂಟ್ ಬಗ್ಗೆ ಇತ್ತು, ಗಾಜಿನ ಬಗ್ಗೆ ಇತ್ತು, ಅದೆಲ್ಲ ಓಕೆ. ತುಂಬ ಅನ್ನೆಸೆಸರಿ ಇದು ಇದರಲ್ಲೂ ಇದೆ, ಸೈನ್ಸಲ್ಲೂ ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಸೈನ್ಸ್ ಆದಮೇಲೆ ಸಮಾಜ, ಸಮಾಜದಲ್ಲಿ ಚೆನ್ನಾಗಿದೆ, ಸಮಾಜದಲ್ಲಿ ಏನಿಲ್ಲ. ಆದರೂ ಕೂಡ ಈ ರಾಜರ ಬಗ್ಗೆ ತಿಳ್ಕೊಳ್ಳೋ ಅಂಥವ್ರು ತಿಳ್ಕೊಬೋದು, ಮತ್ತು ತಿಳ್ಕೊಳ್ಳೋ ಅಂಥವ್ರು ಅದು ಇದಿಲ್ಲ. ಬಟ್ ಪರೀಕ್ಷೆಗೆ ಅಂತ ಹೇಳಿಬಿಟ್ಟು ತಿಳ್ಕೊಳ್ಳೇಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಇವತ್ತಿನ ಒಂದು ಏನಂತಾರೆ ಇದ್ರ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತು ಏನು ಎಕ್ಸ್ಟ್ರಾ ಅಡಿಷನಲ್ ಆಗಿ ಸೇರಿಸ್ಬೋದು ಅಂತಂದರೆ, ಎಕ್ಸ್ಟ್ರಾ ಒಂದು ಸಬ್ಜೆಕ್ಟು ಆಧಾರ್ ಕಾರ್ಡ್ ಯಾವ ರೀತಿ ಮಾಡಿಸ್ಬೇಕು, ಪಾನ್ ಕಾರ್ಡ್ ಯಾವ ರೀತಿ ಮಾಡಿಸ್ಬೇಕು, ಮತ್ತು ಇನ್ನೊಂದೇನಾರ ಸರ್ಕಾರಿ ದಾಖಲಾತಿಗಳನ್ನ ಯಾವ ರೀತಿ ಮಾಡಿಸ್ಬೇಕು ಅನ್ನೋದನ್ನು ನೀವು ಇಡಬೇಕು. ಇದು ಸಮಾಜ ಅಧ್ಯಯನದಲ್ಲಿ ಪೌರನೀತಿ ತುಂಬ ಉಪಯೋಗ ಇದೆ ಸ್ನೇಹಿತರೆ. ಪೌರನೀತಿ ಭೂಗೋಳದಲ್ಲಿ ಕೆಲವೊಂದು ಇಟ್ಟಿದ್ದಾರೆ, ಕೆಲವೊಂದು ಯೂಸ್ಲೆಸ್ ಅನಿಸುತ್ತೆ, ಆದರೆ ಕೆಲವೊಂದು ಓಕೆ. ಅದಾದಮೇಲೆ ಅರ್ಥಶಾಸ್ತ್ರ ತುಂಬ ಚೆನ್ನಾಗಿದೆ. ಅರ್ಥಶಾಸ್ತ್ರ ಅದನ್ನು ಡೀಪಾಗಿ ಇದರಲ್ಲಿ ಕೊಟ್ಟಿದ್ದಾರೆ, ಯಾವುದರಲ್ಲಿ ಪಿ ಯು ಸಿನಲ್ಲಿ. ಬಟ್ ನಾವು ಪಿ ಯು ಸಿ ಎಲ್ಲ ಓದಿಲ್ಲ, ಬಟ್ ಓಕೆ, ಆದರೂ ಕೂಡ ನಮಗೇನೋ ಪ್ರಾಬ್ಲಮ್ ಏನಿಲ್ಲ. ಮತ್ತು ಇನ್ನೊಂದು ವಿಷಯ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಕೇವಲ ನನ್ನ ಅನಿಸಿಕೆ ಆಗಿರುತ್ತೆ. ಇಲ್ಲಿ ಯಾರನ್ನೇ ಕೂಡ ದೂಷಣೆ ಮಾಡಬೇಕು ಅನ್ನೋದು ನನ್ನಲ್ಲಿಲ್ಲ, ನನ್ನ ಅನಿಸಿಕೆ. ಮತ್ತು ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ಏನು ಚೇಂಜಸ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಪ್ಪ ಹೇಳ್ತೀನಿ ಅಂತಂದರೆ, ಎಕ್ಸಾಮಿನೇಷನ್ ಸಿಸ್ಟಮ್ ಚೇಂಜ್ ಆಗಬೇಕು ರೀ. ಎಕ್ಸಾಮಿನೇಷನ್ ಸಿಸ್ಟಮ್ಮು ಯಾವ ರೀತಿ ಅಂತಂದರೆ, ಅದು ತುಂಬ ಕಡೆ ನಕಲಿ ಅಂಕಪಟ್ಟಿ ಎಲ್ಲ ತಗೊಳ್ಳೋದು ಎಲ್ಲ ಇದಾಗ್ತಿದೆ, ಅದರಲ್ಲಿ ಶಿಸ್ತಾಗಿ ಇಲ್ಲವೇ ಇಲ್ಲ. ಇಷ್ಟಿದೆ, ಇಷ್ಟೆಲ್ಲ ಚೇಂಜ್ ಆಗಬೇಕು ಅಂತ ಹೇಳ್ತಾ ನನ್ನೊಂದು ಸಣ್ಣ ಒಂದು ಅನಿಸಿಕೆಯನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾರ್ಯಾರಿಗೆ ಇಷ್ಟ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.